ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 118ನೆಯ ಅಧ್ಯಾಯವಾದ ದೇವೋಪಚಾರ ವಿಧಿಯ ವಿಚಾರ ಮಾಡೋಣ. ಶ್ರೀ ಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಭದ್ರೇ, ನಿಜವಾಗಿಯೂ ಶಾಸ್ತ್ರೋಕ್ತವಾಗಿ ನಾನು ಹೇಳುವ ಪ್ರಾಯಶ್ಚಿತ್ತವನ್ನು ನನ್ನ ಭಕ್ತನು ಜ್ಞಾನದಿಂದ ನನಗೆ ಹೇಗೆ ಉಪಚಾರವನ್ನು ಮಾಡಬೇಕೆಂಬುದನ್ನು ಕೇಳು. ಮುಂದೆ ಹೇಳುವ ಮಂತ್ರದಿಂದ ಹಲ್ಲುಜ್ಜುವ ಕಡ್ಡಿಯನ್ನು ತೆಗೆದುಕೊಳ್ಳಬೇಕು. ಭೂಮಿಯನ್ನು ಮುಟ್ಟುವವರೆಗೂ ದೀಪವನ್ನು ಹತ್ತಿಸಕೂಡದು. ದೀಪವನ್ನು ಹತ್ತಿಸಿದ ಬಳಿಕ ಕೈ ತೊಳೆದುಕೊಂಡು ಮತ್ತೆ ದೇವರ ಸಮೀಪಕ್ಕೆ ಹೋಗಿ ಪಾದಗಳಿಗೆ ವಂದಿಸಿ ದಂತಶುದ್ಧಿಯನ್ನು ಮಾಡಿಸಬೇಕು. ಭುವನ ಭವನ ರವಿ ಸಂಹರಣ ಅನಂತೋ ಮಧ್ಯಶ್ವೇತಿ ಗೃಹ್ಣೇಮಂ ಭುವನಂ ದಂತಧಾವನಂ ಎಂಬ ಮಂತ್ರದಿಂದ ಹಲ್ಲುಜ್ಜುವ ಕಡ್ಡಿಯನ್ನು ಅರ್ಪಿಸಬೇಕು. ವಸುಂಧರೆ, ನೀನು ಹೇಳಿದ ಎಲ್ಲ ಧರ್ಮ ನಿರ್ಣಯವೂ ಹೀಗೆಯೇ. ಕರ್ಮವು ನಡೆಯುವವರೆಗೂ ದಂತಶುದ್ಧಿಯ ವಸ್ತುಗಳನ್ನು ದೇವರ ದಂತದಲ್ಲೇ ಅರ್ಪಿಸಬೇಕು. ಸುಂದರಿ, ನಿರ್ಮಾಲ್ಯವನ್ನು ದೇವರ ಶಿರಸ್ಸಿನಿಂದ ತೆಗೆದು ಪೂಜಕನು ತನ್ನ ತಲೆಯ ಮೇಲೆ ಧರಿಸಿಕೊಂಡು ಬಳಿಕ ನೀರಿನಿಂದ ಕೈ ತೊಳೆದುಕೊಂಡು ಸ್ವಲ್ಪ ನೀರಿನಿಂದ ದೇವರ ಮುಖ ಮಾರ್ಜನ ಕಾರ್ಯಗಳನ್ನು ಮಾಡಬೇಕು. ಮುಖಶುದ್ಧಿಯಲ್ಲಿ ಹೇಳಬೇಕಾದ ಮಂತ್ರವನ್ನು ಹೇಳುತ್ತೇನೆ. ಈ ಮಂತ್ರದಿಂದ ಪೂಜಿಸುವವನು ಸಂಸಾರದಿಂದ ಮುಕ್ತನಾಗುವನು. ತದ್ಭಗವಂತ್ವಾಂ ಗುಣಶ್ಚ ಆತ್ಮನಶ್ಚಾಪಿ ಗೃಹ್ಣವಾರಿಣಃ ಸರ್ವದೇವತಾನಾಂ ಮುಖಮೇವಂ ಪ್ರಕ್ಷಾಲಯೇತ್ ಎಂಬ ಈ ಮಂತ್ರದಿಂದ ಮುಖಶುದ್ಧಿಯನ್ನು ಮಾಡಿಸಬೇಕು. ಸುಗಂಧ ಧೂಪ ದೀಪ ನೈವೇದ್ಯಗಳನ್ನು ಹೀಗೆಯೇ ಮಂತ್ರಪೂರ್ವಕವಾಗಿಯೇ ಸಮರ್ಪಿಸಬೇಕು.
ಬಳಿಕ ಪುಷ್ಪಾಂಜಲಿಯನ್ನರ್ಪಿಸಿ ಭಗವನ್ ಭಕ್ತವತ್ಸಲ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ಹೇಳಬೇಕು. ಮಾಧವಿ, ಭಗವದ್ಭಕ್ತನೂ ಜ್ಞಾನಿಯೂ ಪರಿಶುದ್ಧನೂ ಆದವನು ಬೆಳಗ್ಗೆ ಎದ್ದು ಹೂಗಳನ್ನು ಸಂಗ್ರಹಿಸಿ ಮಂತ್ರಜ್ಞರು ಯಜ್ಞಗಳಿಂದ ಪೂಜಿಸುವ ಭೂತಗಳನ್ನು ಸೃಜಿಸುವ ದೇವದೇವೇಶನನ್ನು ಅರ್ಚಿಸಬೇಕು. ಅರ್ಚಿಸಿ ನೆಲದ ಮೇಲೆ ಅವನಿಗೆ ದಂಡ ಪ್ರಣಾಮವನ್ನು ಮಾಡಬೇಕು. ದಂಡ ಪ್ರಣಾಮ ಮಾಡಿ ಬಳಿಕ ತಲೆಯ ಮೇಲೆ ಕೈ ಮುಗಿದುಕೊಂಡು ಜನಾರ್ದನ ಪ್ರಸನ್ನನಾಗು ಎಂದು, ನಾಥ, ನಿನ್ನ ಇಚ್ಛೆಯಿಂದ ನೀನು ಒಲಿಯಲು ಯೋಗಿಗಳು ಮಂತ್ರಗಳಿಂದ ಜ್ಞಾನವನ್ನು ಪಡೆದು ಮುಕ್ತರಾಗುವರು. ಆದುದರಿಂದ ನೀನು ಹೇಳಿದ ನಿನ್ನ ಕರ್ಮಗಳನ್ನು ನಾನು ಮಾಡುವವನಾಗಿದ್ದೇನೆ, ಪ್ರಸನ್ನನಾಗು ಎಂಬ ಮಂತ್ರವನ್ನು ಹೇಳಬೇಕು. ನನ್ನ ಭಕ್ತಿಯಲ್ಲಿ ನಿರತನಾದವನು ಹೀಗೆ ಮಂತ್ರವಿಧಿಯನ್ನು ನೆರವೇರಿಸಿ ನನಗೆ ಅವನ ಹಿಂಭಾಗವು ಕಾಣಿಸದಂತೆ ಹಿಮ್ಮುಖವಾಗಿ ಬೇಗನೆ ನಡೆದು ಬೇಕಾದುದೆಲ್ಲವನ್ನೂ ತೆಗೆದುಕೊಂಡು ಬಂದು ಬೇಗನೆ ನನಗೆ ತುಪ್ಪದಿಂದಲಾಗಲಿ ಎಣ್ಣೆಯಿಂದಲಾಗಲಿ ಅಭ್ಯಂಜನವನ್ನು ಮಾಡಿಸಬೇಕು. ಎಣ್ಣೆ ತುಪ್ಪಗಳನ್ನು ಲೇಪಿಸುವ ಮಂತ್ರಜ್ಞನು ಮನಸ್ಸನ್ನು ಸಮಾಧಾನ ಮಾಡಿಕೊಂಡು, ಲೋಕನಾಥ, ಸರ್ವಲೋಕ ಸಿದ್ಧಾತ್ಮ, ತುಪ್ಪವನ್ನು ಪ್ರೀತಿಯಿಂದ ಸಂಪಾದಿಸಿ ನನ್ನ ಕೈಯಿಂದಲೇ ನಿನಗೆ ಲೇಪಿಸುತ್ತೇನೆ, ಕ್ಷಮಿಸೆಂದು ಬೇಡುತ್ತೇನೆ, ನಿನಗೆ ನಮಸ್ಕಾರ ನಮಸ್ಕಾರ ಎಂದು ಅರ್ಥವುಳ್ಳ ಮಂತ್ರವನ್ನು ಹೇಳಬೇಕು. ಹೀಗೆ ಮಂತ್ರವನ್ನು ಹೇಳಿ ಆ ತುಪ್ಪವನ್ನು ಮೊದಲು ದೇವರ ತಲೆಗೂ, ಬಳಿಕ ಬಲಭಾಗದ ಅಂಗಗಳಿಗೂ, ಆಮೇಲೆ ಎಡಭಾಗದ ಅಂಗಕ್ಕೂ, ಅನಂತರ ಹಿಂಭಾಗಕ್ಕೂ, ಆಮೇಲೆ ನಡುವಿಗೂ ಲೇಪಿಸಬೇಕು. ಬಳಿಕ ದೇವರ ಸಮೀಪದ ನೆಲವನ್ನು ಹಸುವಿನ ಸಗಣಿಯಿಂದ ಸಾರಿಸಬೇಕು. ಭದ್ರೆ, ಹಾಗೆ ಸಾರಿಸುವುದರಿಂದ ನಿಜವಾಗಿಯೂ ಯಾವ ಪುಣ್ಯವನ್ನು ಪಡೆಯುವನೆಂಬುದನ್ನು ಹೇಳುತ್ತೇನೆ ಕೇಳು.
ದೇವರ ಅಭ್ಯಂಜನಕ್ಕಾಗಿ ಉಪಯೋಗಿಸುವ ತುಪ್ಪ ಅಥವಾ ಎಣ್ಣೆಯಲ್ಲಿ ಎಷ್ಟು ಬಿಂದುಗಳಿರುವವೋ ಅಷ್ಟು ಸಹಸ್ರ ವರ್ಷಕಾಲ ಅಭ್ಯಂಜನ ಮಾಡಿಸಿದವನು ಸ್ವರ್ಗಲೋಕದಲ್ಲಿ ವಾಸಿಸುವನು. ಬಳಿಕ ಪುಣ್ಯಲೋಕಗಳನ್ನು ಅನುಭವಿಸಿ ನನ್ನ ಲೋಕದಲ್ಲಿ ನೆಲೆಸುವನು. ಭದ್ರೆ, ಇನ್ನು ಯಾವುದರಿಂದ ಅಂಗಗಳು ಶುದ್ಧವಾಗುವವೋ, ನನಗೆ ಸಂತೋಷ ಉಂಟಾಗುವುದೋ ಅಂತಹ ಮೈಗೆ ಉಜ್ಜುವ ಪುಡಿಯನ್ನು ಹೇಳುತ್ತೇನೆ. ಶಾಸ್ತ್ರಜ್ಞನಾದ ಪೂಜಕನು ಅರಗಿನ ಗಿಡ, ಹಿಪ್ಪಲಿ, ಮಧು, ಮಧೂಕ, ಅಶ್ವಪರ್ಣ, ಕರ್ಣ, ರೋಹಿಣ, ಕರ್ಕಟ ಇವುಗಳ ಪುಡಿಯನ್ನು ಸಂಪಾದಿಸಿ ಅದರಿಂದಲಾಗಲಿ, ಕರೇಣೆಯ ಚೂರ್ಣದಿಂದಲಾಗಲಿ, ಹೆಸರ ಹಿಟ್ಟೆ ಮೊದಲಾದವುಗಳಿಂದಲಾಗಲಿ ನನ್ನ ದೇಹಕ್ಕೆ ಹಿತವಾಗುವಂತೆ ಉಜ್ಜಬೇಕು. ಪರಮಸಿದ್ಧಿಯನ್ನು ಬಯಸುವುದಾದರೆ ಕರ್ಮಾಸಕ್ತನಾದ ನನ್ನ ಪೂಜಕನು ಹಾಗೆ ಚೂರ್ಣಗಳಿಂದ ನನ್ನ ಅವಯವಗಳನ್ನು ಉಜ್ಜಬೇಕು. ಹಾಗೆ ಚೂರ್ಣಗಳನ್ನು ಉಜ್ಜಿ ಸ್ನಾನ ಮಾಡಿಸಬೇಕು. ಬಳಿಕ ನೆಲ್ಲಿಕಾಯಿ ಮತ್ತು ವಸುಗಂಧಾರ್ಣದ ಉತ್ತಮ ಚೂರ್ಣದಿಂದ ನನ್ನ ಸರ್ವಾಯವವನ್ನು ಮರ್ದಿಸಿ ಬಳಿಕ ನೀರಿನ ಕಲಶವನ್ನು ತೆಗೆದುಕೊಂಡು, ದೇವ, ನೀನು ದೇವತೆಗಳಿಗೂ ದೇವನಾಗಿದ್ದೀಯೇ, ಅನಾದಿಯೂ ಪರನೂ ಆಗಿದ್ದೀಯೇ, ಪಾಪರಹಿತನೇ, ನಿನ್ನ ವ್ಯಕ್ತ ರೂಪದಿಂದ ನಾನು ಮಾಡಿಸುವ ಸ್ನಾನವನ್ನು ಪರಿಗ್ರಹಿಸು ಎಂಬ ಅರ್ಥವುಳ್ಳ ಮಂತ್ರವನ್ನು ಹೇಳಬೇಕು. ನನ್ನ ಮಾರ್ಗವನ್ನು ಅನುಸರಿಸುವವನು ಮಂತ್ರವನ್ನು ಹೇಳಿ ಚಿನ್ನದ, ಬೆಳ್ಳಿಯ ಇಲ್ಲವಾದರೆ ತಾಮ್ರದ ಕೊಡದ ಶುದ್ಧವಾದ ನೀರಿನಿಂದ ಚೆನ್ನಾಗಿ ಅಭಿಷೇಕ ಮಾಡಿಸಬೇಕು. ಹೀಗೆ ಅಭಿಷೇಕ ಮಾಡಿ ಶಾಸ್ತ್ರೋಕ್ತವಾದ ರೀತಿಯಿಂದ ಮಂತ್ರಪೂರ್ವಕವಾಗಿ ಉತ್ತಮವಾದ ಗಂಧವನ್ನು ಅಧಿಕವಾಗಿ ಲೇಪಿಸಬೇಕು. ಸರ್ವಗಂಧಾಃ ಸೌಮನಸ್ಯಾಃ ಸರ್ವವರ್ಣಾಶ್ಚ ತೇ ಮತಾಃ ಉತ್ಪನ್ನಾಃ ಸರ್ವಲೋಕೇಶು ತ್ವಯಾ ಸತ್ಯೇಷು ಯೋಜಿತಾಃ ಮಯಾ ಚ ತೇ ತವಾಂಗೇಷು ತಾನಾವಹ ಶುಚೀನ್ ಪ್ರಭೋ ಮಮ ಭಕ್ತ್ಯಾ ಸ ಸಂತುಷ್ಟಃ ಪ್ರತಿಗೃಹ್ಣೀಷ್ವ ಮಾಧವ ಎಂಬ ಮಂತ್ರವನ್ನು ಹೇಳಿ ಗಂಧಗಳನ್ನು ಅರ್ಪಿಸಿ ಕಾರ್ಯಗಳನ್ನು ಚೆನ್ನಾಗಿ ಮಾಡಬೇಕು. ಬಳಿಕ ಕರ್ಮಾರ್ಹವಾದ ಹೂವಿನ ಮಾಲೆಗಳನ್ನು ನನಗೆ ಅರ್ಪಿಸಬೇಕು.
ಪೂಜೆ ಮಾಡಲು ಅರ್ಹನಾದವನು ಅಂತಹ ಹೂಗಳಿಂದಲೇ ಅರ್ಚನೆಯನ್ನು ಮಾಡಬೇಕು. ಬಳಿಕ ಬೊಗಸೆಯಿಂದ ಹೂಗಳನ್ನು ಅರ್ಪಿಸಿ, ಅಚ್ಯುತನೇ, ನೀರಲ್ಲೂ ನೆಲದಲ್ಲೂ ಕಾಲಾನುಸಾರವಾಗಿ ದೊರೆತ ಶುಚಿಯಾದ ಹೂವನ್ನು ನನ್ನ ಸಂಸಾರ ಮೋಕ್ಷಕ್ಕಾಗಿ ಸ್ವೀಕರಿಸು ಸ್ವೀಕರಿಸು ಎಂಬ ಅರ್ಥವುಳ್ಳ ಮಂತ್ರವನ್ನು ಹೇಳಬೇಕು. ಈ ವಿಧವಾದ ಉಪಚಾರದಿಂದ ಅರ್ಚಿಸಿ ಬಳಿಕ ನನಗೆ ಪ್ರಿಯವೂ ಸುಗಂಧ ದ್ರವ್ಯಗಳಿಂದ ಕೂಡಿದುದೂ ಆದ ಧೂಪವನ್ನು ಹಾಕಬೇಕು. ನನಗೆ ಇಷ್ಟವೂ ಸುಖಕರವೂ ಶಾಸ್ತ್ರೋಕ್ತವೂ ಆದ ಧೂಪವನ್ನು ಹಿಡಿದುಕೊಂಡು ಮುಂದಿನಂತೆ ಹೇಳಬೇಕು. ವನಸ್ಪತಿ ರಸದ ದಿವ್ಯವೂ ಬಹುದ್ರವ್ಯ ಸಂಯುಕ್ತವೂ ಆದ ಈ ಧೂಪವನ್ನು ನನ್ನ ಸಂಸಾರ ವಿಮೋಚನೆಗಾಗಿ ಪರಿಗ್ರಹಿಸು. ಶಾಂತಿರ್ವೈ ಸರ್ವದೇವಾನಾಂ ಶಾಂತಿರ್ಮಮ ಪರಾಯಣಂ ಸಾಂಖ್ಯಾನಾಂ ಶಾಂತಿಯೋಗೇನ ಧೂಪಂ ಗೃಹ್ಣ ನಮೋಸ್ತುತೆ. ತ್ರಾತ ನಾನ್ಯೋಸ್ತಿ ಮೇ ಕಶ್ಚಿತ್ವಾಂ ವಿಹಾಯ ಜಗದ್ಗುರೋ ಎಂಬುದೇ ಧೂಪಮಂತ್ರ. ಹೀಗೆ ಮಾಲೆ ಗಂಧ ಲೇಪನಗಳಿಂದ ಅರ್ಚನೆಯನ್ನು ಮಾಡಿ ಬಳಿಕ ಬೆಳ್ಳಗೂ ಹಳದಿಯಾಗಿಯೂ ಇರುವ ಪಟ್ಟೆಯ ವಸ್ತ್ರವನ್ನು ಅರ್ಪಿಸಬೇಕು. ವಸ್ತ್ರವನ್ನು ತೆಗೆದುಕೊಂಡು ನೆತ್ತಿಯ ಮೇಲೆ ಕೈ ಮುಗಿದುಕೊಂಡು ದಿವ್ಯ ಯೋಗವನ್ನು ವಹಿಸಿ ಪ್ರಿಯತಾಂ ಭಗವಾನ್ ಪುರುಷೋತ್ತಮಃ ಶ್ರೀನಿವಾಸಃ ಶ್ರೀಮಾನಾನಂದರೂಪಃ ಗೋಪ್ತ ಕರ್ತಾದಿಕರ್ತಾ ಮಾನ್ಯನಾಥೋ ಭೂತನಾಥ ಆದಿರವ್ಯಕ್ತರೂಪಃ ಕ್ಷಾಮಂ ವಸ್ತ್ರಂ ಹೀತರೂಪಂ ಮನೋಜ್ಞಂ ದೇವಾಂಗೇ ಸ್ವೇ ಗಾತ್ರ ಪ್ರಚ್ಛಾದನಾಯ ಎಂಬ ಮಂತ್ರವನ್ನು ಹೇಳಬೇಕು. ಹೀಗೆ ನನ್ನ ದೇಹಕ್ಕೆ ತಕ್ಕ ವಸ್ತ್ರಗಳನ್ನಲಂಕರಿಸಿ ಬಳಿಕ ಹೂವನ್ನು ತೆಗೆದುಕೊಂಡು ಧರ್ಮ ಪುಣ್ಯದಿಂದ ಕೂಡಿದವನಾಗಿ ಪೀಠವನ್ನು ಪರಿಕಲ್ಪಿಸಿ ಪ್ರಣವಾದಿ ಮಂತ್ರದಿಂದ ಹಿಡಿದುಕೊಂಡು ಇದಂ ಪರಾಯಣಂ ಪರಸ್ಪರ ಪ್ರೀತಿಕರಂ ಪ್ರಾಣರಕ್ಷಣಂ ಪ್ರಾಣಿನಾಂ ಸ್ವಿಷ್ಟಂ ತದನುಕಲ್ಪಂ ಸತ್ಯಮುಪಯುಕ್ತಮಾತ್ಮನೇ ತದ್ದೇವ ಗೃಹಾಣ ಎಂಬ ಮಂತ್ರವನ್ನು ಹೇಳಬೇಕು. ನನ್ನ ಮಾರ್ಗವನ್ನು ಅನುಸರಿಸಿರುವ ಪೂಜಕನು ಹೀಗೆಯೇ ನೈವೇದ್ಯವನ್ನು ಸಮರ್ಪಿಸಿ ಒಡನೆಯೇ ಸಿದ್ಧಪಡಿಸಿದ ಶುದ್ಧೋದಕವನ್ನು ಬಾಯನ್ನು ತೊಳೆದುಕೊಳ್ಳುವುದಕ್ಕಾಗಿ ಅರ್ಪಿಸಿ ಶುಚಿಯಾಗಿ ದೇವತೆಗಳಿಗೂ ಉತ್ತಮಾಶ್ರಯನಾದ ನನ್ನನ್ನೇ ಸ್ತೋತ್ರ ಮಾಡಬೇಕು.
ಹೀಗೆ ಉತ್ತಮವಾದ ನೈವೇದ್ಯ ಪದಾರ್ಥವನ್ನು ಸಿದ್ಧಪಡಿಸಿ ಭೋಜನವನ್ನರ್ಪಿಸಿ ಬಾಯಿ ಕೈಕಾಲುಗಳ ಶುದ್ಧಿಗಾಗಿ ನೀರನ್ನು ಕೊಡಬೇಕು. ಹೀಗೆ ಭೋಜನವನ್ನು ಮಾಡಿಸಿ ನೈವೇದ್ಯ ಶೇಷವನ್ನು ನನ್ನ ಸಮೀಪದಿಂದ ತೆಗೆದು ಬಳಿಕ ತಾಂಬೂಲವನ್ನು ಹಿಡಿದುಕೊಂಡು ಅಲಂಕಾರಂ ಸರ್ವತೋ ದೇವಾನಾಂ ದ್ರವ್ಯೋನ್ನುಕ್ತಃ ಸರ್ವಸೌಗಂಧಿಕಾದಿಭಿಃ ಗೃಹ್ಯ ತಾಂಬೂಲಂ ಲೋಕನಾಥ ವಿಶಿಷ್ಟಮಸ್ಮಾಕಂ ಚ ಭವನಂ ತವ ಪ್ರತಿಮಾ ಚ ಅಲಂಕಾರಂ ಮುಖೇ ಶ್ರೇಷ್ಠಂ ತವ ಪ್ರೀತ್ಯ ಮಯಾ ಕೃತಂ ಮುಖಪ್ರಸಾದನಂ ಶ್ರೇಷ್ಠಂ ದೇವಗೃಹ್ಣ ಮಯಾ ಕೃತಂ ಎಂಬ ಈ ಮಂತ್ರವನ್ನು ಹೇಳಿ ತಾಂಬೂಲವನ್ನು ಅರ್ಪಿಸಬೇಕು. ನನ್ನ ಭಕ್ತನು ಈ ಉಪಚಾರಗಳಿಂದಲೇ ನನ್ನ ಪೂಜಾಕರ್ಮವನ್ನು ಮಾಡಬೇಕು. ಮಾಡುವವನು ಈ ಮಾನವ ದೇಹವನ್ನು ಬಿಟ್ಟ ಬಳಿಕ ಮುಕ್ತನಾಗಿ ನನ್ನ ಮಹಾಲೋಕಗಳನ್ನು ಯಾವಾಗಲೂ ನೋಡುವನು. ಇತಿ ಶ್ರೀ ವರಾಹ ಮಹಾಪುರಾಣೆ ಭಗವತ್ಶಾಸ್ತ್ರೇ ದೇವೋಪಚಾರ ವಿಧಿರ್ನಾಮ ಅಷ್ಟಾದಶಾಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 119ನೆಯ ಅಧ್ಯಾಯವಾದ ದೇವರಿಗೆ ನೈವೇದ್ಯಕ್ಕೆ ಅರ್ಹವಾದ ವಸ್ತುಗಳು ಮತ್ತು ಅರ್ಪಿಸುವ ಕ್ರಮದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.